ನಮಸ್ತೆ, ನಾನು ಈ ವಿಡಿಯೋದಲ್ಲಿ ತೋರಿಸ್ತಿರೋದು ಒಂದು ಕಪ್ ಅಕ್ಕಿಯಿಂದ ಮಾಡುವಂಥ ಲಡ್ಡು ಅಂತಲೇ ಕರಿಬೋದು ಅಥವಾ ಅಕ್ಕಿ ಉಂಡೆ ಅಂತಲೂ ಕರಿಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ಬೇಕಾದರೂ ತೊಗೋಬೋದು, ವಾಶ್ ಮಾಡಿ ಒಣಗಿಸಿ ಕೂಡ ತೊಗೋಬೋದು, ಅಥವಾ ಹಾಗೇ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ತೊಗೊಳ್ಳಿ. ನೆಕ್ಸ್ಟು 1 ಕಪ್ಪಷ್ಟು ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು ಮತ್ತು ಡ್ರೈ ಫ್ರೂಟ್ಸ್ಗಳನ್ನ ಪೀಸ್ ಮಾಡಿಟ್ಕೊಂಡಿರೋದು, ಹಾಗೆ 3/4 ಕಪ್ಪಷ್ಟು ಬೆಲ್ಲ. ಕೆಲವು ಸಲ ಮನೆಗಳಲ್ಲಿ ದೇವ್ರ ಪೂಜೆಗೆ ಬಳಸಿರೋ ಅಕ್ಕಿ ಇರುತ್ತೆ, ಅದರಿಂದ ಏನಾದರೂ ಸಿಹಿ ಮಾಡಬೇಕು ಅನ್ಕೋತಿರ್ತೀವಿ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ಆ ಥರ ಟೈಮಲ್ಲಿ ಈ ಥರ ರೆಸಿಪಿಗಳನ್ನ ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದರೊಳಗಡೆ ಅಕ್ಕಿನ ಹಾಕ್ಕೊಂಡು ನೀಟಾಗಿ ಲೋ ಫ್ಲೇಮ್ನಲ್ಲೇ ಉರಿಬೇಕು. ಇದು ಸ್ವಲ್ಪ ಜಾಸ್ತಿ ಹೊತ್ತು ಪ್ರೋಸೆಸ್ ಆಗುತ್ತೆ, ಬಟ್ ನಿಧಾನಕ್ಕೆ ಉರಿಬೇಕು, ಇಲ್ಲ ಅಂದರೆ ಅಕ್ಕಿ ಸೀದೋದ ಹಾಗೆ ಸ್ಮೆಲ್ ಬರುತ್ತೆ. ನೆಕ್ಸ್ಟು ಈಗ ನೋಡಿ, ಈ ಥರ ಬ್ರೌನಿಷ್ ಆಗೋವರೆಗೂ ಅಕ್ಕಿ ಚಟಪಟ ಅನ್ನತ್ತಲ್ಲ ಅಲ್ಲಿವರೆಗೂ ಸಹ ಫ್ರೈ ಮಾಡ್ತಾ ಹೋಗಬೇಕು. ಲೋ ಫ್ಲೇಮಲ್ಲೇ ಇರಬೇಕು. ನೋಡಿ, ಇಷ್ಟಾದರೆ ಸಾಕು. ಬ್ರೌನ್ ಕಲರ್ ಬರೋಷ್ಟು ಕಂಪ್ಲೀಟಾಗಿ ಅದರ ಸಾಂದ್ರತೆನ ಕಳ್ಕೊಳ್ಳುತ್ತೆ, ಸ್ವಲ್ಪ ಲೈಟ್ ವೆಯ್ಟ್ ಆಗೋ ಥರ ಆಗುತ್ತೆ. ಅಷ್ಟಾದರೆ ಸಾಕು. ನೆಕ್ಸ್ಟ್ ಅದನ್ನು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ಪುಡಿ ಮಾಡಿಕೊಂಡ್ರೆ ಸ್ವಲ್ಪ ಹಿಟ್ಟು ಹಿಟ್ಟಾಗುತ್ತೆ. ಸೊ ಅದರಿಂದ ಸ್ವಲ್ಪ ಹೊತ್ತು ಹಾಗೆ ಆರ್ಲಿಕ್ಕೆ ಬಿಟ್ಟು ನೆಕ್ಸ್ಟ್ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು, ಏನಾದರೂ ಕೆಲವು ಸಲ ಉಳ್ಕೊಂಡಿರುತ್ತೆ ಅಕ್ಕಿದು ಸ್ವಲ್ಪ ತರಿ ತರಿ ಥರ, ಆ ಥರ ಇಲ್ಲದೆ ಇರೋ ಥರ ಕಂಪ್ಲೀಟಾಗಿ ಅದನ್ನು ಜರಡಿ ಮಾಡ್ಕೊಳ್ಳಿ. ನೋಡಿ, ಈಗ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 1 ಕಪ್ಪಷ್ಟು ಕಾಯಿ ತುರಿ, ಹಾಗೆ 3/4 ಕಪ್ಪಷ್ಟು ಬೆಲ್ಲ. ನಿಮ್ಮ ಬೆಲ್ಲ ಸ್ವಲ್ಪ ನಿಮ್ಮ ಟೇಸ್ಟಿಗೆ ತಕ್ಕಂಗೆ, ಸ್ವೀಟ್ ಬೇಕು ಅಂದರೆ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಲೈಟಾಗಿ ಫ್ರೈ ಮಾಡಿ ಅದಕ್ಕೆ ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ಗಳನ್ನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ. ನೆಕ್ಸ್ಟು ಚಿಟಿಕೆಯಷ್ಟು ಉಪ್ಪು, ಅದೊಂಥರ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ, ಅದಕ್ಕೆ ಉಪ್ಪು ಹಾಕೋದು. ತುಂಬಾ ಕಮ್ಮಿ ಹಾಕಬೇಕು. ಇದನ್ನು ಲೈಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ 1ರಿಂದ 2 ಸ್ಪೂನ್ ಅಥವಾ 3 ಸ್ಪೂನಷ್ಟು, ನಿಮಗೆ ಅದು ಉಂಡೆ ಕಟ್ಟಲಿಕ್ಕೆ ಪಾಕ ಬೇಕಲ್ಲ, ಸೊ ಲೈಟಾಗಿ ಅಷ್ಟನ್ನು ಹಾಕ್ಕೊಳ್ಳಿ. ಹಾಕಿ 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಆರ್ಲಿಕ್ಕೆ ಬಿಡಿ ಸ್ವಲ್ಪ ಹೊತ್ತು.
ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಲೈಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಾಡಿ ಆಗಿದೆ. ಈಗ ಮತ್ತೆ ಅದನ್ನು ಪ್ಯಾನ್ಗೆ ಹಾಕ್ಕೊಳ್ಳಿ. ಈಗ ಏನು ಸ್ಟವ್ ಹಚ್ಚೋ ಅವಶ್ಯಕತೆ ಇಲ್ಲ, ಆ ಪ್ಯಾನ್ ಬಿಸಿ ಇರುತ್ತಲ್ಲ, ಸೊ ಅದರೊಳಗಡೆನೆ ಹಾಕ್ಕೊಂಡು ನಾವು ಅಕ್ಕಿ ಹಿಟ್ಟನ್ನು ಪುಡಿ ಮಾಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡ್ಕೋಬೇಕು. ಪಾಕ ಗಟ್ಟಿ ಆದರೆ ಅದಕ್ಕೆ ಉಂಡೆ ಕಟ್ಟಲಿಕ್ಕಾಗಲ್ಲ, ಅಥವಾ ಉಂಡೆ ಕಟ್ಟಲಿಕ್ಕೆ ಆ ಥರ ಏನಾದರೂ ಪಾಕ ಗಟ್ಟಿ ಆಯಿತು ಅಂದರೆ 1 ಸ್ಪೂನಷ್ಟು ತುಪ್ಪ, ಸ್ವಲ್ಪ 1-2 ಸ್ಪೂನಷ್ಟು ನೀರನ್ನು ಬೇಕಾದರೆ ಚಿಮುಕಿಸಿ ಮತ್ತೆ ಸ್ಟವ್ ಹಚ್ಚಿ ಸ್ವಲ್ಪ ಲೈಟಾಗಿ 1 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು, ಮತ್ತು ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಈಗ ನೋಡಿ, ಉಂಡೆ ಕಟ್ಟೋಷ್ಟು ರೆಡಿಯಾಗಿದೆ. ಈಗ ಒಂದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಲಿಕ್ಕೆ ಶುರು ಮಾಡಿ. ಮಕ್ಕಳಿಗೆ ಹೆಲ್ತಿ ಆಪ್ಷನ್ ತುಂಬ ಇರುತ್ತೆ, ಬಟ್ ನಾವು ಯಾವಾಗಲೂ ಹೊರಗಡೆ ತಿಂಡಿಗಳನ್ನೇ ತಿನ್ನಿಸ್ತೀವಿ. ಅದರ ಬದಲಿಗೆ ಈ ಥರ ಮನೇಲೇ ಈಸಿಯಾಗಿ ಮನೇಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದನ್ನು ಬೇಕಾದರೆ ನೀವು ಡೆಸಿಕೇಟೆಡ್ ಕೊಕೊನಟ್ ಇದ್ದರೆ ಅದರಲ್ಲಿ ಉರುಳಿಸಿ ತಿನ್ನಲಿಕ್ಕೆ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.